ಸೌಜನ್ಯ ಪ್ರಕರಣ ಬಂದಿರೋದು. ಎಸ್ ನೋಡಿ, ತನಿಖೆ ನಡೆಸಲು ಸೌಜನ್ಯ ತಾಯಿ ದೂರು, ಮತ್ತೆ ಮುನ್ನೆಲೆಗೆ ಬಂದಿದ್ದೇಕೆ ಸೌಜನ್ಯ ಪ್ರಕರಣ? ನೋಡಿ, ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸುತ್ತಾ SIT ಅನ್ನುವಂಥ ಪ್ರಶ್ನೆ. ತನಿಖೆ ನಡೆಸಲು ಸೌಜನ್ಯ ತಾಯಿ ದೂರು ಕೊಟ್ಟಿದ್ದಾರೆ. ಸೌಜನ್ಯ ತಾಯಿ ದೂರು ಕೊಟ್ಟಿದ್ದಾರೆ. ದೂರಿನಲ್ಲಿ ಏನಿದೆ, ಅದರ ಹಿಂಬರಹ ಏನು, ಎಲ್ಲವನ್ನು ಕೂಡ ನಾವು ನಿನ್ನೆ ನೋಡಿದ್ವಿ. ಇವತ್ತು ಅದ್ರ ಬಗ್ಗೆ ಒಂದಷ್ಟು ಪಾಯಿಂಟ್ಸ್ಗಳನ್ನ ನೋಡ್ತಾ ಹೋಗೋಣ. SIT ಅಂಗಳಕ್ಕೆ ಸೌಜನ್ಯ ಕೇಸ್ ಬಂದು ತಲುಪಿಬಿಟ್ಟಿದೆ. ಇದು ಈಗ ಬಹಳ ಪ್ರಮುಖವಾದ ವಿಚಾರ ಅಂತ ಅನ್ಸ್ಕೊಳ್ಳೋದು.
ಹ್ಮ್
ಈ ಪ್ರಕರಣದಲ್ಲಿ ಒಂದು ತಿರುವನ್ನ ಪಡ್ಕೊಳ್ಳುತ್ತಾ ಅಥವಾ ನೀವ್ ಹೇಳ್ದ ಹಾಗೆ ಇದು ಕೂಡ ಇಲ್ಲಿ ಡೈವರ್ಟ್ SIT ಅನ್ನ ಡೈವರ್ಟ್ ಮಾಡೋದಕ್ಕೆ ಮಾಡಿರುವಂತ ಷಡ್ಯಂತ್ರನ SIT ಇದನ್ನ ಸೀರಿಯಸ್ ಆಗಿ ತಗೊಳುತ್ತಾ ಅಥವಾ SITಗೂ ಕೂಡ ಗೊತ್ತಾಗಿರುತ್ತಾ?
ಹ್ಮ್ ನಿಜ. ಹ್ಮ್ ಹ್ಮ್
ಈ ಪ್ರಕರಣವನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣ ಸೇರ್ಕೊಂಡು ಷಡ್ಯಂತ್ರವನ್ನು ರೂಪಿಸಿ ಪ್ರಕರಣವನ್ನು ಡೈವರ್ಟ್ ಮಾಡೋದಕ್ಕೆ ಸೌಜನ್ಯಳ ಹೆಸರನ್ನ ಮತ್ತೆ ತಗೊಂಡು ಬಂದು SIT ಮುಂದಿಟ್ರ ಅಂತ. ಯಾರಿಗ್ ಗೊತ್ತು ಇವ್ರನ್ನೆಲ್ಲ ಹೆಂಗ್ರಿ ನಂಬೋದು, ಹೆಂಗ್ ನಂಬೋದು ಇವ್ರನ್ನೆಲ್ಲ?
ಇರಬಹುದು. ಹ್ಮ್ ಇರ್ಬೋದು.
ಹೇಳಕ್ಕಾಗಲ್ಲ. ಇಷ್ಟು ದಿನ ಇಲ್ದೇ ಇರೋದು ಸೌಜನ್ಯ ಪ್ರಕರಣಕ್ಕೆ ದೂರು ಇವಾಗ ಕೊಡ್ತಾ ಇದ್ದಾರೆ.
ಹ್ಮ್
ಆಮೇಲೆ ಯೂಟ್ಯೂಬ್ ವಾಹಿನಿಗಳಿಗೆ ಕೊಟ್ಟಂತ ಹೇಳಿಕೆಯ ಆಧಾರದಲ್ಲಿ ಅಂತ ಸೌಜನ್ಯ ತಾಯಿ ಕುಸುಮಾವತಿ ಹೇಳ್ತಾ ಇದ್ದಾರೆ.
ಎಸ್.
ನಿನ್ನೆನೂ ಕೂಡ ಈ ಪಾಯಿಂಟ್ ಹಾಕಿದ್ವಿ ನಾವು.
ಹ್ಮ್
ಯೂಟ್ಯೂಬ್ಗೆ ಇಂಟರ್ವ್ಯೂ ಕೊಟ್ಬಿಟ್ಟು ಚಿನ್ನಯ್ಯ ಆಲ್ರೆಡಿ ತುಂಬಾ ದಿನಗಳಾಗ್ತಾ ಬಂತು, SIT ತನಿಖೆಗೂ ಮುಂಚಿತವಾಗೇ ಕೊಟ್ಟಿದ್ದು.
ಹ್ಮ್ ಹೌದು.
ಹಂಗಿದ ಮೇಲೆ ಅವತ್ತು ನೀವು ಅದನ್ನ ಆಧಾರದ ಮೇಲೆ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ, ಈಗ ಯಾಕೆ ಅದರ ಆಧಾರದ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ ಅನ್ನುವಂತ ಪ್ರಶ್ನೆ. ಎಸ್.
ಎಸ್ ನೋಡಿ, ನಿನ್ನೆ ಕೂಡ ಇದೇ ವಿಚಾರ ಮಾತಾಡ್ದ್ವಿ ಇದೀವಿ.
ಹಾ ಹ್ಮ್
ನನಗೆ ಯಾಕೆ ಇಲ್ಲಿ ಅನುಮಾನ ಬರ್ತಾ ಇರೋದು ಅಂತಂದ್ರೆ ನೋಡಿ, ಈ ಒಂದು ಕೇಸಲ್ಲಿ ಯಾರೆಲ್ಲ ದೂರುದಾರರು ಅಂತ ಬಂದಿದಾರೋ ಅಥವಾ ಏನೋ ಬೇರೆ ಏನೋ ಕೇಸ್ ಅಂತ ಬಂದಿರ್ತಾರೆ, ಎಲ್ಲವೂ ಕೂಡ ಇಲ್ಲಿ ಧರ್ಮಸ್ಥಳಕ್ಕೆ ಅದೇ ಒಂದು ಕೇಸ್ಗೆ ಹೋಗ್ತಾ ಇದೆ ಅಲ್ವಾ, ಸುತ್ತಿ ಬಳಸಿ ಅದೇ ಕೇಸಿಗೆ ಹೋಗುತ್ತೆ, ಧರ್ಮಸ್ಥಳ ವಿಚಾರಕ್ಕೆ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹೌದು. ಎಸ್. ಹ್ಮ್
ಹಾಗಾಗಿ ಬಹುಶಃ ಏನಾದ್ರೂ ಇದು ಡೈವರ್ಟ್ ಮಾಡ್ಲಿಕ್ಕೆ ಏನಾದ್ರೂ ಅವ್ರಿಗೇನಾದ್ರೂ ಒತ್ತಡ ಹಾಕಿ ಅಥವಾ ಅವ್ರ ಜೊತೆ ಏನಾದ್ರೂ ಮಿಂಗಲ್ ಆಗಿ ಅವ್ರ ಜೊತೆ ಏನಾದ್ರೂ ಸೇರಿ ಪ್ಲಾನಿಂಗ್, ಈ ರೀತಿಯಾದಂತಹ ಅನುಮಾನ ಬರ್ತಾ ಇದೆ.
ಹೇಳಕ್ಕಾಗಲ್ಲ, ಯಾವ ರೀತಿ ಬೇಕಾದ್ರೂ ಆಗಿರ್ಬೋದು.
ಹ್ಮ್ ಹ್ಮ್
ಇಲ್ಲಿ ಒಂದು ನಮಗೆ ಅಲ್ಟಿಮೇಟ್ಲಿ ನಮಗೆ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ.
ಅಷ್ಟೆ.
ಅಲ್ಟಿಮೇಟ್ಲಿ ನಮಗೆ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ.
ಹ್ಮ್
ಅವರ ತಾಯಿ ಮೇಲೂ ನಂಗೆ ನಂಬಿಕೆ ಇಲ್ಲ.
ಹ್ಮ್
ನೀವೇನಾದ್ರೂ ಹೇಳಿ, ನಂಗೆ ಅವ್ರ ತಾಯಿ ಮೇಲೂ ಅಷ್ಟೊಂದು ನಂಬಿಕೆ ಇಲ್ಲ.
ಹ್ಮ್
ಆಮೇಲೆ ಅವರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದವ್ರ ಮೇಲೂ ಇತ್ತೀಚೆಗಂತೂ ಪೂರ್ತಿ ನಂಬಿಕೆ ಇಲ್ಲ.
ಹ್ಮ್
ಇವರೆಲ್ಲ ಸೇರ್ಕೊಂಡು ಕೋರ್ಟ್ಗೆ ಹೋಗೋದು ಬಿಟ್ಟು ಈ ರೀತಿ ಬೀದಿ ರಂಪಾಟ ಮಾಡ್ತಾ ಇರೋದು ನೋಡ್ತಿದ್ರೆ ಇವರಿಗೆಲ್ಲರಿಗೂ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ ಅಲ್ಲ ಅಂತ ನನಗನ್ನಿಸ್ತಾ ಇದೆ.
ಅನ್ನಿಸ್ತಾ ಇದೆ.
ಜನರಿಗೆ ಅದು ಅನ್ಸಿದ್ರೆ ಅದೇನೋ ಗೊತ್ತಿಲ್ಲ, ಜನರಿಗೆ ಏನು ಅನಿಸ್ತಾ ಇದೆಯೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ನೋಡೋಣ. ಓಕೆ, ಸೌಜನ್ಯ ತಾಯಿ ದೂರಿನಲ್ಲಿ ಹೇಳಿದೆ. ಬನ್ನಿ ಒಂದಷ್ಟು ಪಾಯಿಂಟ್ಸ್ಗಳಿವೆ ನೋಡ್ತಾ ಹೋಗೋಣ, ಪಟ ಪಟ ಅಂತ ನೋಡೋಣ.
ಹಾ.
ನೆನ್ನೆ ಈ ಬಗ್ಗೆ ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ.
ಹ್ಮ್
2012 ಅಕ್ಟೋಬರ್ 9ರಂದು ಭೀಕರ ಹಿಂಸೆ ಮತ್ತು ಮೃಗೀಯ ಅತ್ಯಾಚಾರದಿಂದ ಸೌಜನ್ಯ ಸಾವಾಗಿದೆ.
ಹ್ಮ್
ಅಪರಾಧಿಗಳನ್ನ ಹಿಡಿಯಲು ಪೊಲೀಸರಿಗೆ ಈವರೆಗೂ ಸಾಧ್ಯವಾಗಿಲ್ಲ. ಆಮೇಲೆ ಸೌಜನ್ಯಳ ಅತ್ಯಾಚಾರ ಕೊಲೆ ಬಗ್ಗೆ ಚಿನ್ನಯ್ಯನಿಗೆ ತಿಳಿದಿದ್ರೂ ದೂರಿನಲ್ಲಿ ಉಲ್ಲೇಖಿಸಿಲ್ಲ. 2014ರಲ್ಲಿ ಚಿನ್ನಯ್ಯ ಧರ್ಮಸ್ಥಳ ತೊರೆಯಲು ಸೌಜನ್ಯ ಕೊಲೆ ನಂತರದ ಘಟನೆಗಳೇ ಕಾರಣ. ಇದರಲ್ಲಿರೋದು, ದೂರಿನಲ್ಲಿರೋದು.
ಹ್ಮ್ ಹ್ಮ್
ಧರ್ಮಸ್ಥಳ ಸುತ್ತಲಿನ ದೌರ್ಜನ್ಯಗಳ ಬಗ್ಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಮಾಹಿತಿ ಪಡೆದಿದೆ. ಚಿನ್ನಯ್ಯನ ಅಕ್ಕ ರತ್ನ ಎಂಬುವರು ಆಯೋಗದ ಮುಂದೆ ಕೊಟ್ಟಿರುವ ಹೇಳಿಕೆಯೂ ಆಘಾತಕಾರಿ. 2014ರಲ್ಲಿ ಸೌಜನ್ಯ ಸಾವಿನ ವಿಚಾರವಾಗಿ ಚಿನ್ನಯ್ಯನಿಗೆ ದೇವಸ್ಥಾನದಿಂದ ಜೀವ ಬೆದರಿಕೆ ಬಂದಿತ್ತು. ಅತ್ಯಾಚಾರ ಕೊಲೆ ಬಗ್ಗೆ ಬಾಯಿ ಬಿಟ್ಟರೆ ಕೊಲ್ಲುವ ಬೆದರಿಕೆ ಹಾಕಲಾಗಿತ್ತು. ನೋಡಿ, ಇವೆಲ್ಲ ನಿನ್ನೆ ಡಿಸ್ಕಸ್ ಮಾಡಿದ್ವಿ.
ಹ್ಮ್ ಹೌದು.
ಜೀವ ಭಯದಿಂದಲೇ ಚಿನ್ನಯ್ಯ ಧರ್ಮಸ್ಥಳ ಬಿಟ್ಟು ಹೋಗ್ಬೇಕಾಯ್ತು.
ಹ್ಮ್
ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿದ ಚಿನ್ನಯ್ಯ ಇತ್ತೀಚಿನ ಹೇಳಿಕೆಗಳು ಭಯಂಕರವಾಗಿವೆ. ಇದರ ಆಧಾರದ ಮೇಲೆ ಸೌಜನ್ಯ ತಾಯಿ ಪ್ರಕರಣವನ್ನ ಕೊಟ್ಟಿದ್ದಾರಂತೆ. ಆದ್ರೆ ಯೂಟ್ಯೂಬ್ಗೆ ಕೊಟ್ಟಿರುವಂತಹ ಹೇಳಿಕೆಗಳು ಆಲ್ರೆಡಿ SITಗೂ ಮುನ್ನ, SIT ತನಿಖೆಗೂ ಮುನ್ನ ಕೊಟ್ಟಿರೋದು.
ಹ್ಮ್
ಆಗ್ಲೇ ಬಂದು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಮಹಾತಾಯಿ, ಯಾಕೆ ಕೊಡ್ಲಿಲ್ಲ ಅನ್ನೋ ಪ್ರಶ್ನೆಗಳು ನಿರ್ಮಾಣ ಆಗುತ್ತೆ. ಆಮೇಲೆ ಸೌಜನ್ಯ ಕೊಲೆ ಅತ್ಯಾಚಾರಕ್ಕೆ ಕಾರಣರಾದವರ ಹೆಸರನ್ನ ಚಿನ್ನಯ್ಯನಿಗೆ ರವಿ ಪೂಜಾರಿ ಹೇಳಿದ್ದ.
ಹ್ಮ್
ಇದು ಕೂಡ ಬಹಳ ಇಂಪಾರ್ಟೆಂಟ್ ಸಬ್ಜೆಕ್ಟ್. ಇದನ್ನು ಕೂಡ SIT ಯಾವ ರೀತಿ ಪರಿಗಣಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಅಧಿಕಾರಿಗಳು ರವಿ ಪೂಜಾರಿಗೆ ಹಣ ಕೊಟ್ಟು ನಂತರ ಕಚೇರಿಯಲ್ಲೇ ಕೊಂದು ಬಿಟ್ಟಿದ್ರು. ಹಣ ಕೊಟ್ರಂತೆ, ಅವನು ಮಾತು ಕೇಳಲಿಲ್ವಂತೆ, ಆಮೇಲೆ ಕೊಂದು ಬಿಟ್ರಂತೆ.
ಹ್ಮ್
ಸೌಜನ್ಯ ಸಾವಿನ ಬಗ್ಗೆ ಬಾಯಿ ಬಿಡ್ತಾರೆ ಅನ್ನೋ ಕಾರಣಕ್ಕೆ ರವಿ ಪೂಜಾರಿಯನ್ನ ಕೊಂದು ಬಿಟ್ರು ಅಂತ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ, ಆರೋಪ ಮಾಡಲಾಗಿದೆ. ಸೌಜನ್ಯ ಮೃತದೇಹ ಸಿಕ್ಕ ಸ್ಥಳದಲ್ಲಿ ಹಲವರನ್ನ ಹೂತಿರುವುದಾಗಿಯೂ ಚಿನ್ನಯ್ಯ ಹೇಳಿದ್ದಾನೆ. ಹೀಗಾಗಿ ಮೊದಲು ಚಿನ್ನಯ್ಯನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು, ಸೌಜನ್ಯಳ ಸಾವಿಗೆ ಕರ್ನಾಟಕ ಸರ್ಕಾರ ಮತ್ತು SIT ನ್ಯಾಯ ಕೊಡಿಸಬೇಕು ಅಂತೇಳಿ ಕೇಳಿಕೊಂಡಿದ್ದಾರೆ.
ಹ್ಮ್
ಎಸ್, ಕಾದ್ ನೋಡೋಣ ಏನಾಗುತ್ತೆ ಅಂತೇಳಿ. Okay, next breaking ನೋಡ್ತಾ ಹೋಗೋಣ.
ಎಸ್, 2012ರ ರೇಪ್ ಅಂಡ್ ಮರ್ಡರ್ ಪ್ರಕರಣ ಇದು. ಪಾಂಗಳದ ಸೌಜನ್ಯಾಳಿಗೆ ನ್ಯಾಯ ಸಿಗುತ್ತಾ ಅನ್ನುವಂತಹ ಪ್ರಶ್ನೆ. ಸೌಜನ್ಯ ಪ್ರಕರಣದಲ್ಲೂ ಎಸ್ಐಟಿ ರಚನೆಯಾಗತ್ತಾ? ಎಸ್ಐಟಿ ರಚಿಸಲು ಸರ್ಕಾರ ಹಿಂದೇಟು ಯಾಕೆ ಇಲ್ಲಿ? ಸೌಜನ್ಯ ಸಾವಿಗೆ ನ್ಯಾಯ ಒದಗಿಸುತ್ತಾ ರಾಜ್ಯ ಸರ್ಕಾರ? ಸೌಜನ್ಯ ಕೇಸ್ನಲ್ಲಿ ಸರ್ಕಾರದ ಮುಂದಿನ ನಡೆ ಏನು? ಇಲ್ಲಿವರೆಗೂ ಸೌಜನ್ಯ ಕೇಸಲ್ಲಿ ಎಸ್ಐಟಿ ರಚನೆ ಆಗಿಲ್ಲ. ಈ ಒಂದು ಕೇಸಲ್ಲಿ ಬಹಳ ನೆಗ್ಲೆಕ್ಟ್ ಮಾಡ್ತಾ ಇರುವಂತದ್ದು. 2012ರ ರೇಪ್ ಅಂಡ್ ಮರ್ಡರ್ ಪ್ರಕರಣ ಇದು. ಈಗಾಗಲೇ 2025. ಪಾಂಗಳದ ಸೌಜನ್ಯಾಳಿಗೆ ನ್ಯಾಯ ಸಿಗುತ್ತಾ? ಹಾಗಾದ್ರೆ ಇನ್ನು ಎಷ್ಟು ವರ್ಷ ಕಾಯ್ಬೇಕು? ಸೌಜನ್ಯ ಪ್ರಕರಣದಲ್ಲೂ ಎಸ್ಐಟಿ ರಚನೆ ಆಗುವಂತಹ ಸಾಧ್ಯತೆ ಇದೆಯಾ ಇಲ್ವಾ? ಅಥವಾ ಈ ಒಂದು ಸೌಜನ್ಯ ಕೇಸ್ನಲ್ಲಿ ಸರ್ಕಾರ ಮುಂದೇನ್ ಮಾಡಬಹುದು, ಯಾವ ನಡೆ ಇದೆ? ಬಹಳ ಪ್ರಶ್ನೆ ಇದೆ ಇಲ್ಲಿ.
ಪಾಂಗಳದ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಸೌಜನ್ಯ ಪ್ರಕರಣದಲ್ಲೂ SIT ರಚನೆ ಆಗುತ್ತಾ ಅಂತ.
ಹ್ಮ್
ಇದು ಸರ್ಕಾರದ ಇಚ್ಛೆ, ಇದು ಸರ್ಕಾರದ ಅತಿಶಯೋಕ್ತಿಯನ್ನ ತೋರಿಸ್ಬೇಕು.
ಹ್ಮ್
ಸರ್ಕಾರ ಇಲ್ಲಿ ಅತಿಶಯೋಕ್ತಿಯನ್ನ ತೋರಿಸ್ಲಿಲ್ಲ ಅಂದ್ರೆ ಬಹಳ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂತಂದ್ರೆ ಈಗ ನಾನು ಉದಾಹರಣೆಗೆ ನೆನ್ನೆ ಹೇಳ್ತಾ ಇದ್ದೆ, ದರ್ಶನ್ ಪ್ರಕರಣದಲ್ಲಿ ತೋರಿದಂತ ಇಂಟ್ರೆಸ್ಟ್ ಅನ್ನ ಸೌಜನ್ಯ ಪ್ರಕರಣದಲ್ಲಿ ಯಾಕೆ ತೋರ್ತಾ ಇಲ್ಲ ಅಂತೇಳಿ, ಸರಿನಾ?
ಹ್ಮ್ ಖಂಡಿತ ತೋರಿಸಿಲ್ಲ. ಹ್ಮ್
ಆಮೇಲೆ SIT ರಚಿಸಲು ಸರ್ಕಾರ ಹಿಂದೇಟಾಗ್ತಾ ಇರೋದು ಯಾಕೆ ಸೌಜನ್ಯ ಪ್ರಕರಣದಲ್ಲಿ?
ಹ್ಮ್
ಮಾಡಿ, ಇದಕ್ಕೂ ಒಂದು ಪ್ರಯತ್ನಗಳನ್ನ ಮಾಡಿ. ಯಾಕಂತಂದ್ರೆ ಒಂದಷ್ಟು ಅಂಶಗಳು ಈಗ ಲಭ್ಯವಾಗಿದೆ. ಇವನು ಯಾರೋ ಚಿನ್ನಯ್ಯ ಅಂತ ಬಂದಿದ್ದಾನೆ, ಇದನ್ನೆಲ್ಲ ಹಿಡ್ಕೊಂಡು ಆಮೇಲೆ ಅದ್ಯಾರೋ ಮಹಿಳೆ, ಮಂಡ್ಯದ ಮಹಿಳೆ ಒಬ್ರು ಏನೋ ಅದರ ಆಡಿಯೋ ಕೂಡ ಲಭ್ಯವಾಗಿದೆ.
ಹ್ಮ್
ಆ ರವಿ ಪೂಜಾರಿ ಹೇಳಿಕೆ ಚಿನ್ನಯ್ಯನ ಬಳಿ ಏನೋ ಹೇಳಿದ್ನಂತೆ, ಇದೆಲ್ಲ ಹಿಡ್ಕೊಂಡು ಮಾಡಿ ಅಲ್ಲ, ಸಿಕ್ಬಿಡುತ್ತೇನೋ ಯಾರಿಗ್ ಗೊತ್ತು.
ಹ್ಮ್
ಇದೆಲ್ಲ ಮಂಜುನಾಥ ಸ್ವಾಮಿಯ, ಅಣ್ಣಪ್ಪ ಸ್ವಾಮಿಯ ಲೀಲೆ ಇರ್ಬೋದು.
ಹ್ಮ್
ನೀವು ಮಾಡಿ ಅಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ? ನೋಡಿ, ನೆಕ್ಸ್ಟ್ ಸೌಜನ್ಯಾಗೆ ನ್ಯಾಯ ಕೊಡಿಸುವ ಪ್ರಯತ್ನ ವಿಫಲವಾಗುತ್ತಾ ಅನ್ನುವಂಥ ಪ್ರಶ್ನೆಯಲ್ಲಿ.
ಎಸ್, ಸೌಜನ್ಯಾಗೆ ನ್ಯಾಯ ಕೊಡಿಸುವ ಪ್ರಯತ್ನ ವಿಫಲವಾಗುತ್ತಾ ಅನ್ನುವಂತ ಪ್ರಶ್ನೆ ಇದೆ. ಸಾಕ್ಷಿ ಮೊಬೈಲ್ನಲ್ಲಿ ಇದೆ ಎಂದಿದ್ದಾನೆ ತಿಮರೋಡಿ ಹಾಗೂ ಗ್ಯಾಂಗ್. ಸಾಕ್ಷಿ ನಮ್ಮ ಬಳಿ ಇದೆ ಎಂದಿದ್ದ ಯೂಟ್ಯೂಬರ್ ಸಮೀರ್ ಕೂಡ. ಮಾಧ್ಯಮದ ಮುಂದೆ ಸಾಕ್ಷಿ ತಂದಿರ್ತೀವಿ ಎಂದಿದ್ದ ಮಟ್ಟಣ್ಣ. ಬುರುಡೆ ಕೇಸ್ನಲ್ಲಿ ಎದುರಾಗಿದೆ ಈ ಮೂವರಿಗೂ ಸಂಕಷ್ಟ. ಈ ಮೂವರು ಬಹಳ ಚರ್ಚೆಯಲ್ಲಿದ್ದಾರೆ ಇತ್ತೀಚೆಗೆ. ಸೌಜನ್ಯಾಗೆ ನ್ಯಾಯ ಕೊಡಿಸುವ ಪ್ರಯತ್ನ ವಿಫಲವಾಗುತ್ತಾ ಫಲವಾಗುತ್ತಾ ಒಂದು ಗೊತ್ತಾಗ್ತಾ ಇಲ್ಲ. ಸಾಕ್ಷಿಗಳೆಲ್ಲವೂ ಕೂಡ ಮೊಬೈಲ್ ಅಲ್ಲಿದೆ ಅಂತ ಹೇಳಿ ಯೂಟ್ಯೂಬರ್ ಸಮೀರ್ ಹೇಳಿದ್ದ, ಮಟ್ಟಣ್ಣ ಅವ್ರು ಹೇಳಿದ್ರು, ಎಲ್ಲರೂ ಕೂಡ ಹೇಳಿದ್ರು, ಇವ್ರು ಮೂರೂ ಜನ ಹೇಳಿದ್ರು ಸಾಕ್ಷಿ ನಮ್ಮ ಬಳಿ ಇದೆ ಎಂದ. ಇನ್ನು ಮಾಧ್ಯಮದ ಮುಂದೆ ಸಾಕ್ಷಿ ತಂದಿರ್ತೀವಿ ಅಂತ ಮಟ್ಟಣ್ಣ ಅವರು ಕೂಡ ಹೇಳಿದ್ರು. ಬುರುಡೆ ಕೇಸ್ನಲ್ಲಿ ಎದುರಾಗಿದೆ ಈ ಮೂವರಿಗೂ ಸಂಕಷ್ಟ.
ಓಕೆ, ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ಪ್ರಯತ್ನ ವಿಫಲವಾಗುತ್ತಾ ಅಂತ SIT ಮನಸ್ಸು ಮಾಡಿದ್ರೆ ಎಲ್ಲವೂ ಫಲವಾಗುತ್ತೆ.
ಹ್ಮ್
ಸರ್ಕಾರ ಮನಸ್ಸು ಮಾಡಬೇಕು.
ಹೌದು.
SIT ಇದು ಧರ್ಮಸ್ಥಳ ಶವಹುತ ಪ್ರಕರಣಕ್ಕೆ ಮಾಡಿರೋದು, ಸೌಜನ್ಯ ಪ್ರಕರಣಕ್ಕೆ ಅಂತ ಸಪರೇಟ್ ಏನಿಲ್ಲ.
ಹ್ಮ್ ಹ್ಮ್
ಆದ್ರೆ ಹಿಂಬರಹ ನೋಡಿದ್ರಲ್ಲ, ಇಲ್ಲಿ ಹಿಂಬರಹ ಇಲ್ಲೇ ಇಟ್ಟಿದೆ.
ಅಲ್ಲೇ ಇದೆ. ಹ್ಮ್
ಹಿಂಬರಹವನ್ನು ನೋಡಿದ್ರೆ ಇಲ್ಲಿ ಹಿಂಬರಹದ ಪ್ರಕಾರ ನೋಡಿ, ಈ ಹಿಂಬರಹ ಇದೆಯಲ್ಲ, ಇದರಲ್ಲಿ ಆ ದೂರಿನ ಪ್ರಕಾರ ಏನು ಕೊಟ್ಟಿದ್ದಾರೆ, ತಾವು ನೀಡಿದ ಅರ್ಜಿಯನ್ನು ನಾವು ಪರಿಶೀಲನೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಈ ಅರ್ಜಿಯ ಅಂಶಗಳ ಬಗ್ಗೆ SIT ತನಿಖೆ ನಡೆಸುತ್ತಿರುವ ಧರ್ಮಸ್ಥಳ ಪೊಲೀಸ್ ಅಪರಾಧ ಕ್ರಮ 39/2025 ಪ್ರಕರಣದ ತನಿಖೆಯ ಸಮಯದಲ್ಲಿ ಪರಿಶೀಲಿಸಿ ಸೂಕ್ತ ರೀತಿಯಲ್ಲಿ ಅಳವಡಿಸಲಾಗುವುದು ಅಂತ.
ಹ್ಮ್
ಬಹುಶಃ ಈ SIT ತನಿಖೆಯಲ್ಲೇ ಸೌಜನ್ಯ ಪ್ರಕರಣವನ್ನು ಕೂಡ ಅಳವಡಿಸ್ತಾರೆ ಅಂತೇಳಿ, ಆಯ್ತಾ, ಅಳವಡಿಸಬಹುದು ಅಂತ ಕಾದೋಣ ಏನು ಅಂತೇಳಿ, ಏನಾಗುತ್ತೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸಾಕ್ಷಿ ನಮ್ಮ ಬಳಿ ಅಂತ ಇದೆ ಅಂತ ಹೇಳಿ ಯೂಟ್ಯೂಬರ್ ಹೇಳಿದ್ದ, ಏನಿದೆಯೋ ಏನೋ ನನಗೆ ಗೊತ್ತಿಲ್ಲ.
ಹ್ಮ್
ಸಾಕ್ಷಿ ನಮ್ಮ ಬಳಿ ಇದೆ,
ಇಲ್ಲ, ಇಲ್ಲಿ ಯಾರ್ ಸಾಕ್ಷಿ ಇದೆ ಅಂತ ಹೇಳ್ತಿದಾರೋ ಯಾರಿಲ್ವೋ ಒಂದು ಗೊತ್ತಾಗ್ತಿಲ್ಲ.
ಯಾರು ಏನ್ ಹೇಳ್ತಿದಾರೋ ಗೊತ್ತಿಲ್ಲ. ಮಾಧ್ಯಮದ ಮುಂದೆ ಸಾಕ್ಷಿ ತಂದಿಡ್ತೀವಿ ಅಂತ ಮಟ್ಟಣ್ಣ ಹೇಳಿದ್ದ.
ಹ್ಮ್ <laughs> ಎಲ್ಲೋದ್ರು ಗೊತ್ತಾಗ್ತಿಲ್ಲ.
ಆದ್ರೆ ಮಟ್ಟಣ್ಣ ಎಲ್ಲಿ ಸಾಕ್ಷಿ ತಂದಿಟ್ರೋ, ಎಲ್ಲಿ ಹೋಗಿ ಸಾಕ್ಷಿ ತಂದಿಟ್ರೋ ನಮಗೂ ಗೊತ್ತಿಲ್ಲ. ನಮ್ಮ ಹತ್ರ ಮೊಬೈಲಲ್ಲಿದೆ ಅಂತ ತಿಮರೋಡಿ ಗ್ಯಾಂಗ್ ಹೇಳಿತ್ತು, ಅದು ಎಲ್ಲಿದೆಯೋ ನಮಗೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಗೊತ್ತಿಲ್ಲ.
ಓಕೆ, ಈಗ ಬುರುಡೆ ಕೇಸಲ್ಲಿ ಮೂವರಿಗೆ ಸಂಕಷ್ಟ ಎದುರಾಗಿದೆ. ಆಗ್ಲಿ ಬಿಡಿ, ಒಂದು ಸಮೀರು, ಒಂದು ತಿಮರೋಡಿ, ಇನ್ನೊಂದು ಮಟ್ಟಣ್ಣ.
ಹ್ಮ್ ಮಟ್ಟಣ್ಣ.
ಈಗ ವೆರಿ ಇಂಪಾರ್ಟೆಂಟ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಬಿಚ್ಚಿಡುವಂತ ಸಮಯ ರೆಬಲ್ ಟಿವಿಯಲ್ಲಿ. ಎಸ್, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರದ ಆರೋಪಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಗ್ಯಾಂಗ್ ಸಂಬಂಧಿಸಿದ ರೆಬಲ್ ಟಿವಿಯಲ್ಲಿನ ಎಕ್ಸ್ಕ್ಲೂಸಿವ್ ಸುದ್ದಿ. ರೆಬಲ್ ಟಿವಿಯಲ್ಲಿ ಷಡ್ಯಂತ್ರದ ಬಿಗ್ ಬಿಗ್ ಸ್ಟೋರಿ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ, ವಸಂತ್ ಗಿಳಿಯಾರ್ ಕೈವಾಡ ಇದೆಯಾ ಇಲ್ಲಿ ಹಿಂದೆಯಿಂದ ಅನ್ನುವಂತ ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ. ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರದ ಆರೋಪ, ಬುರುಡೆ ಗ್ಯಾಂಗ್ ಸಂಬಂಧಿಸಿದ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ರೆಬೆಲ್ ಟಿವಿಯಲ್ಲಿ ಷಡ್ಯಂತ್ರದ ಬಿಗ್ ಸ್ಟೋರಿ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ, ವಸಂತ್ ಗಿಳಿಯಾರ್ ಕೈವಾಡವೂ ಕೂಡ ಇತ್ತ 2 ವರ್ಷದ ಹಿಂದೆ ಅಂತ. ಇದನ್ನ ನಮ್ಮ ರೆಬೆಲ್ ತಂಡದ ಟೀಮ್ ಮಾಹಿತಿ ಕಲೆ ಹಾಕೋ ಮುಖಾಂತರ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ರೋಷ್ಟಿ ನೋಡಿ, ಯಾರ್ಯಾರು ಯಾವ್ಯಾವಾಗ ಎಲ್ಲಿ ಯಾವ್ಯಾವ ಹುತ್ತದಲ್ಲಿ ಹಾವಿರುತ್ತೋ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ, ನಿಜ.
ಹಂಗಂತ ನಾವು ಕನ್ಕ್ಲೂಷನ್ಗೂ ಕೂಡ ಬರೋದಕ್ಕಾಗೋದಿಲ್ಲ.
ಹ್ಮ್
ಯಾಕಂತಂದ್ರೆ ಇವೆಲ್ಲವೂ ಕೂಡ ಪ್ರಶ್ನಾರ್ಥಕ.
ಹ್ಮ್
ಹಾಗಾದ್ರೆ ಏನು ಏನು? ಎಸ್ ಬನ್ನಿ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ, ಷಡ್ಯಂತ್ರದ ಆರೋಪ, ಬುರುಡೆ ಗ್ಯಾಂಗ್ ಜೊತೆ ಸೇರಿದ್ರ ವಸಂತ್ ಗಿಳಿಯಾರ್. ತಿಮರೋಡಿ ಜೊತೆಗಿದ್ದ ವಸಂತ್ ಗಿಳಿಯಾರ್ ಫೋಟೋ ವೈರಲ್ ಆಗಿದೆ. ತಿಮರೋಡಿ ಜೊತೆ ವಸಂತ್ ಗಿಳಿಯಾರ್ ನಂಟಿತ್ತ ಹಾಗಾದ್ರೆ? ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋ ವೈರಲ್. ಮೈಸೂರು ಸರ್ಕಾರಿ ಅತಿಥಿ ಗೃಹದ 2 ವರ್ಷದ ಹಿಂದಿನ ಫೋಟೋ. ನೀವೆಲ್ಲ ಮೈಸೂರಲ್ಲಿ ಸೇರ್ಕೊಂಡು 2 ವರ್ಷದಿಂದ ಏನ್ ಮಾಡ್ತಾ ಇದ್ರಿ ಬಾಲಕರೇ? ಅಂದು ಮಹೇಶ್ ತಿಮರೋಡಿ ಜೊತೆಗಿದ್ದ ವಸಂತ್ ಗಿಳಿಯಾರ್ ಯಾಕೆ ಇವತ್ ಯಾಕಿಲ್ಲ? ಇಂದು ಧರ್ಮಸ್ಥಳದ ಪರ ಧ್ವನಿ ಎತ್ತಿರುವ ವಸಂತ್ ಗಿಳಿಯಾರ್. ಬುರುಡೆ ಗ್ಯಾಂಗ್ ಷಡ್ಯಂತ್ರ ಎಳೆ ಎಳೆಯಾಗಿ ಬಿಚ್ಚಿಡ್ತಿದೆ ರೆಬಲ್ ಟಿವಿ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ, ಷಡ್ಯಂತ್ರದ ಆರೋಪ. ಅಬಾಬಾಬಾಬಾ, 2 ವರ್ಷದ ಹಿಂದೆ ಈ ಬುರುಡೆ ಗ್ಯಾಂಗ್ ಜೊತೆ ಇದ್ರ ವಸಂತ್ ಗಿಳಿಯಾರ್. ತಿಮರೋಡಿ ಜೊತೆಗಿದ್ದ ವಸಂತ್ ಗಿಳಿಯಾರ್ ಫೋಟೋ ವೈರಲ್ ಆಗಿದೆ. ತಿಮರೋಡಿ ಜೊತೆ ವಸಂತ್ ಗಿಳಿಯಾರ್ ನಂಟಿತ್ತ ಅನ್ನುವಂತ ಪ್ರಶ್ನೆ. ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋವನ್ನ ನಿಮಗೆ ತೋರಿಸ್ತೀವಿ. ಎಕ್ಸ್ಕ್ಲೂಸಿವ್ ಫೋಟೋವನ್ನ. ಮೈಸೂರು ಸರ್ಕಾರಿ ಅತಿಥಿ ಗೃಹದ 2 ವರ್ಷದ ಹಿಂದಿನ ಫೋಟೋ ವೈರಲ್ ಆಗಿದೆ. ಎಸ್, ನೋಡುವ ಫೋಟೋ ನೋಡುವ. ನೋಡಿ ಅಲ್ಲಿ ರೋಷ್ಟಿ, ಇದು ರೆಬಲ್ ಟಿವಿ ಮಾಹಿತಿ ಕಲೆ ಹಾಕಿ ಎತ್ಕೊಂಡಿರೋ ಫೋಟೋ.
ಓ
ಕೆಲವರಿಗೆ ಮಾತ್ರ ಈ ಫೋಟೋ ಸಿಕ್ಕಿರಬಹುದು.
ಹ್ಮ್
ಇದು ಒಂದು ಆರ್ಟಿಕಲ್ ಕೂಡ ಲಭ್ಯವಾಗಿದೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಹೇಳಿ. ಆ ಸಂದರ್ಭದಲ್ಲಿ ಅಲ್ಲೋಡಿ ಇವರಿಬ್ಬರು ಜೊತೆಗಿದ್ರು.
ನೋಡಿ ಜೊತೆಗಿದ್ದಾರೆ ಅಂದ್ರೆ
ಆದ್ರೆ ಯಾಕೆ ನಂಟಿತ್ತ ಅನ್ನೋದು ಪ್ರಶ್ನಾರ್ಥಕ.
ಹೌದು.
SIT ಒಂಚೂರು ಇದರ ಬಗ್ಗೆಯೂ ಕೂಡ ಗಮನ ವಹಿಸಬೇಕು. ಯಾಕಂದ್ರೆ ಈಗ SIT ಏನು ವಿಚಾರಣೆ ಮಾಡ್ತಾ ಇದೆ ಅದು 2 ವರ್ಷದ ಹಿಂದಿನಿಂದ ನಡೆದಂತ ಪ್ಲಾನ್.
ಪ್ಲಾನ್ ಹೌದು.
2 ವರ್ಷದ ಹಿಂದೆ ಇವ್ರು ಯಾಕೆ ಜೊತೆ ಇದ್ರು?
ಜೊತೆ ಇದ್ರು.
ವಸಂತ್ ಗಿಳಿಯಾರ್ ಯಾಕೆ ಜೊತೆ ಇದ್ದ? ವಸಂತ್ ಗಿಳಿಯಾರ್ ಜೊತೆ ಇದ್ದವನು ಯಾಕೆ ಇವರಿಂದ ದೂರ ಆದ?
ಹ್ಮ್
ಇವರಿಂದ ದೂರ ಆಗಿ ಆಮೇಲೆ ಯಾಕೆ ಆ ತಂಡ ಸೇರಿಕೊಂಡ?
ಹ್ಮ್
ಇದರ ಹಿನ್ನೆಲೆಯನ್ನು ಒಂಚೂರು ಕೆದಕಿದ್ರೆ ಏನಾದ್ರು ಒಂಚೂರು ಸತ್ಯಗಳು ಲಭ್ಯ ಆಗಬಹುದಾ ಅನ್ನೋದು ರೆಬೆಲ್ ಟಿವಿಯ ಒಂದು ಆಶಯ.
ಹ್ಮ್
ಬೇರೆ ಏನಿಲ್ಲ, ಬೇರೆ ದುರುದ್ದೇಶ ಏನಿಲ್ಲ.
ಹ್ಮ್
ಬೇರೆ ಏನೋ ಸಿಕ್ಕಿದಾಗ ಒಂದು ಹೆಗ್ಲು ಮೇಲೆ ಕೈ ಹಾಕೊಂಡು ಫೋಟೋ ತಕ್ಕೊಂಡಿರ್ಲೂಬಹುದು, ಗೊತ್ತಿಲ್ಲ.
ಬಹುದು.
ಆದ್ರೆ ಈ ಫೋಟೋದ ಹಿಂದೆ ಇರುವಂತಹ ಒಂದು ಪ್ರಮುಖ ಅಂಶವನ್ನ ನಾವು ನೆಕ್ಸ್ಟ್ ಈಗ ಬ್ರೇಕಿಂಗ್ ಅಲ್ಲಿ ಹೇಳ್ತಾ ಹೋಗ್ತೀವಿ.
ಅಲ್ಲ.
ಏನಿದು ಸಭೆ? ಧರ್ಮಸ್ಥಳ ವಿಚಾರವಾಗಿ ಮೈಸೂರಿನಲ್ಲಿ 2 ವರ್ಷದ ಹಿಂದೆ ಸಭೆಯನ್ನ ನಡೆಸಿದ್ರ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಎಸ್
ಎಸ್, ಧರ್ಮಸ್ಥಳ ವಿಚಾರವಾಗಿ ಮೈಸೂರಿನಲ್ಲೂ ಸಭೆ ನಡೆಸಿದ್ರ ಹಾಗಾದ್ರೆ? ತಿಮರೋಡಿ ಜೊತೆ ಅತಿಥಿ ಗೃಹದ ಹೊರಗೆ ನಿಂತ ಫೋಟೋ ಇದೀಗ ವೈರಲ್ ಆಗ್ತಾ ಇದೆ. ಈಗಷ್ಟೇ ಎಕ್ಸ್ಕ್ಲೂಸಿವ್ ಫೋಟೋ ನೋಡಿದ್ವಿ. ಮೈಸೂರು ಟು ಹುಣಸೂರು ರಸ್ತೆಯಲ್ಲಿರುವಂತಹ ಜಲದರ್ಶಿನಿ ಅತಿಥಿ ಗೃಹ ಇದು. 2 ವರ್ಷದ ಹಿಂದೆ ಸತ್ಯ ಶೋಧನೆ ಆರಂಭದ ದಿನ ಅಂತ ಪೋಸ್ಟ್ ಮಾಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಹಂಚಿಕೊಂಡ ಪ್ರವೀಣ್. ಮೈಸೂರಿನಲ್ಲೂ ಧರ್ಮಸ್ಥಳದ ವಿಚಾರವಾಗಿ ನಡೆದಿದ್ದ ಸಭೆ. ಧರ್ಮಸ್ಥಳಕ್ಕೆ ವಿವಾದಕ್ಕೆ ಹೊಸ ತಿರುವು ನೀಡಿದ ಫೋಟೋ ಇದು. ಎಸ್ ನೋಡಿ, ಒಂದು ಎಕ್ಸ್ಕ್ಲೂಸಿವ್ ಫೋಟೋ ನೋಡಿದ್ವಿ ಈಗ. ಧರ್ಮಸ್ಥಳ ವಿಚಾರವಾಗಿ ಮೈಸೂರಿನಲ್ಲೂ ಸಭೆ ನಡೆಸಿದ್ರಾ ಅನ್ನುವಂತ ಪ್ರಶ್ನೆ. ತಿಮರೋಡಿ ಜೊತೆ ಅತಿಥಿ ಗೃಹದ ಹೊರಗೆ ನಿಂತು ಫೋಟೋ ಇದೀಗ ವೈರಲ್ ಆಗ್ತಾ ಇದೆ.
ಎಸ್
ನೋಡಿ ಎಂತ ಫೋಟೋ ನಿಜವಾಗ್ಲೂ. ಈಗಷ್ಟೇ ನೀವು ಹೇಳಿದ್ರಿ ಇದೀವಿ ಏನಂತಂದ್ರೆ ಇಲ್ಲಿ ಯಾರಿಗೂ ನಂಬಕ್ ಆಗ್ತಾ ಇಲ್ಲ. ಇತ್ತೀಚೆಗೆ ಆಗ್ತಾ ಇರುವಂತ ಬೆಳವಣಿಗೆ ನೋಡಿದ್ರೆ ಯಾರನ್ನೂ ನಂಬಕ್ ಆಗ್ತಾ, ನಿಜವಾಗ್ಲೂ ಈ ಒಂದು ಫೋಟೋ ನೋಡಿದ್ರೆ ಯಾಕೋ ಶಾಕ್ ಆಗ್ತಾ ಇದೆ. ಯಾರನ್ನ ನಂಬೋದು, ಯಾರ್ಗ್ ಬಿಡೋದು? ಯಾಕೆ ಅಂತಂದ್ರೆ ಇಲ್ಲಿ ತಿಮರೋಡಿನೇ ಬೇರೆ ದಾರಿ, ವಸಂತ್ ಗಿಳಿಯಾರೇ ಬೇರೆ ದಾರಿ, ಅವ್ರು ಹೇಳೋದೇ ಬೇರೆ, ಇವ್ರು ಹೇಳೋದೇ ಬೇರೆ, ಫುಲ್ ಡೆಡ್ ಆಪೋಸಿಟ್ ಇದೆ ಈ ಕಾಂಬಿನೇಷನ್.
ನೋಡಿ ಅಲ್ಲಿ ಪೋಸ್ಟ್ ನೋಡಿ, ಅದು ಪೋಸ್ಟ್ ಏನಂತ.
ಆದ್ರೆ ಇಲ್ಲಿ ಈ ಪೋಸ್ಟ್ ನೋಡಿ, ಆದ್ರೆ 2 ವರ್ಷದ ಹಿಂದೆ, ಅದ್ರಲ್ಲಿ 2 ವರ್ಷನೇ ಯಾಕೆ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನನ್ಗಿಲ್ಲಿ. ಯಾವುದೇ ಒಂದು ವಿಚಾರಣೆ ತಗೊಳ್ಳಿ ನೀವು, ಯಾವುದೇ ಒಂದು ಯಾವ್ದಿದು ಅನಾಮಿಕ ವ್ಯಕ್ತಿ ಚಿನ್ನಯ್ಯ ಇರ್ಬೋದು ಅಥವಾ ಬೇರೆ ಸಮೀರ್ ವಿಚಾರಣೆ ಇರಬಹುದು, ಯಾವುದೇ ಒಂದು ವಿಚಾರಣೆ ತಗೊಂಡ್ರು 2 ವರ್ಷ ಹಿಂದೆನೆ ಹೋಗ್ತಾ ಇದೆ ಕೇಸು. 2 ವರ್ಷ 2 ವರ್ಷ 2 ವರ್ಷ ಅನುಮಾನ ಹುಟ್ಟುತ್ತಾ ಇದೆ ಬಹಳ ಇಲ್ಲಿ.
ಅದೇ ಈಗ ಅನುಮಾನ ಹುಟ್ಕೊಂಡಿರೋದು ರೋಶ್ನಿ. ಆಮೇಲೆ 2 ವರ್ಷದ ಹಿಂದೆ ಸತ್ಯ ಶೋಧನೆ ಆರಂಭದ ದಿನ ಅಂತ ಪೋಸ್ಟ್ ಹಾಕೊಂಡಿದ್ದಾರೆ ಒಟ್ಟಿಗೆ ಇವರು. ಮೈಸೂರು ಹುಣಸೂರು ರಸ್ತೆಯಲ್ಲಿರುವ ಜಲದರ್ಶನ ಅತಿಥಿ ಗೃಹ
ಹೌದು
ನೋಡಿ ಅಲ್ಲಿ.
ಹೌದೌದು ನೋಡಿ. ಹ್ಮ್
ಮಟ್ಟಣ್ಣನವರ ಸಾಕ್ಷ್ಯ ಪ್ರಕರಣಕ್ಕೆ ತಿರುವು ಕೊಡುತ್ತಾ, ಓಕೆನಾ?
ಹ್ಮ್ ಹ್ಮ್
2 ವರ್ಷದ ಹಿಂದೆ ಸತ್ಯ ಶೋಧನ ಆರಂಭದ ದಿನ ಅಂತೇಳಿ ಪೋಸ್ಟ್ ಹಾಕೊಂಡಿದ್ದಾರೆ ಇವರು.
ಹ್ಮ್
ಸೊ ಹೀಗಿದ್ದಾಗ ಇವರೆಲ್ಲ ಒಟ್ಟಿಗೆ ಸೇರಿ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರು.
ಹ್ಮ್
ಆದ್ರೆ ಯಾಕೆ ಇವರಿಬ್ಬರ ನಡುವೆ ಬೈಫರ್ಗೇಷನ್ ಆಯ್ತು?
ಹ್ಮ್
ದೂರ ದೂರ ಯಾಕೆ, ಏನಾಯ್ತು?
ಹ್ಮ್
ಇದೂ ಕೂಡ ಒಂದ್ ಸ್ವಲ್ಪ ತನಿಖೆ ಆಗ್ಬಿಡ್ಲಿ.
ಹ್ಮ್
ಮೈಸೂರಿನಲ್ಲೂ ಧರ್ಮಸ್ಥಳದ ವಿಚಾರವಾಗಿ ಇವರು ತನಿಖೆ ಮಾಡ್ಕೊಂಡು, ಅಂದ್ರೆ ಇವರೆಲ್ಲರೂ ಒಟ್ಟಿಗೆ ಸೇರಿ ಸತ್ಯಶೋಧನೆಯ ಆರಂಭದ ದಿನ ಅಂತ ಯಾಕೆ ಹಾಕೊಂಡಿದ್ರು ಪೋಸ್ಟ್ನ, ಇದರ ಬಗ್ಗೆಯೂ ಕೂಡ ತನಿಖೆ ಆಗ್ಲಿ.
ಹ್ಮ್ ಹ್ಮ್
ಓಕೆ, ನೆಕ್ಸ್ಟ್ ಬ್ರೇಕಿಂಗ್ ಏನಾಯ್ತು ನೋಡೋಣ.
ಎಸ್.
ಧರ್ಮಸ್ಥಳದ ಬುರುಡೆ ಕೇಸ್ ಏನಾಯ್ತು?
ಧರ್ಮಸ್ಥಳದ ಬುರುಡೆ ಕೇಸ್ ಏನಾಯ್ತು? ಚಿನ್ನಯ್ಯನ ಮೊಬೈಲ್ನಲ್ಲಿ ಇದೆಯಾ ಬುರುಡೆ ಸಾಕ್ಷ್ಯ? ಚಿನ್ನಯ್ಯನ ಮೊಬೈಲ್ ಮೇಲೆ ಕಣ್ಣಿಟ್ಟಿದ್ಯಾಕೆ ಎಸ್ಐಟಿ? ಮಟ್ಟಣ್ಣನವರ್ ಸಾಕ್ಷ್ಯ ಪ್ರಕರಣಕ್ಕೆ ತಿರುವು ಕೊಡುತ್ತಾ ಹಾಗಾದ್ರೆ? ಹಣದ ವ್ಯವಹಾರ ಷಡ್ಯಂತ್ರ ವಿಚಾರ ರಿವೀಲ್ ಆಗುತ್ತಾ? ಎಸ್ಐಟಿ ಸಾಕ್ಷಿ ಕೊಡ್ತೀನಿ ಅಂತಿದ್ದಾರೆ ಮಟ್ಟಣ್ಣನವರ್. ಪಾತ್ರಧಾರಿಗಳನ್ನೇ ಸಂಕಷ್ಟಕ್ಕೆ ಸಿಲುಕಿಸ್ತಿದ್ದಾರಾ ಮಟ್ಟಣ್ಣ? ತಿಮರೋಡಿ ಮಟ್ಟಣ್ಣನವರ್ಗೆ ನೋಟಿಸ್ ಕೊಡುತ್ತಾ ಎಸ್ಐಟಿ ಹಾಗಾದ್ರೆ? ಎಲ್ಲವೂ ಕೂಡ ಪ್ರಶ್ನೆಗಳೇ ಇಲ್ಲಿ, ಇಷ್ಟೂ ಕೂಡ ಪ್ರಶ್ನೆಗಳೇ. ಧರ್ಮಸ್ಥಳದ ಬುರುಡೆ ಕೇಸ್ ಏನಾಯ್ತು ಹಾಗಾದ್ರೆ? ಮುಂದೇನಾಗಬಹುದು?
ಓಕೆ, ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಒಂದಷ್ಟು ಚಿನ್ನಯ್ಯನ ಮಾಸ್ಟರ್ ಮೈಂಡ್ ಅನ್ನುವಂಥ ಒಂದಷ್ಟು ಪಾಯಿಂಟ್ಸ್ ಇದೆ, ಆ ಪಾಯಿಂಟ್ಸ್ ಅನ್ನ ನೋಡ್ತಾ ಹೋಗೋಣ.
ಹ್ಮ್
ಚಿನ್ನಯ್ಯ ಇಡೀ ಕೇಸ್ನ ಮಾಸ್ಟರ್ ಮೈಂಡ್ ಆಗಿರಲು ಸಾಧ್ಯವೇ ಇಲ್ಲ. ಓಕೆನಾ?
ಹ್ಮ್
ಇಡೀ ಕೇಸ್ನ ಮಾಸ್ಟರ್ ಮೈಂಡ್ ಆಗಿರಲು ಸಾಧ್ಯವೇ ಅನ್ನುವಂಥ ಪ್ರಶ್ನೆ, ಸಾಧ್ಯನಾ ಇಲ್ವಾ ಅನ್ನೋದನ್ನ SIT ಮಾಹಿತಿ ಕಲೆ ಹಾಕ್ತಾ ಇದೆ.
ಹ್ಮ್
ಆಮೇಲೆ SIT ಕಚೇರಿಯಲ್ಲಿ ಚಿನ್ನಯ್ಯನ ಸುದೀರ್ಘ ವಿಚಾರಣೆ ಆಗ್ತಾ ಇದೆ.
ಹ್ಮ್
ಆಗ್ಲಿ, ಆಮೇಲೆ ಹೊಸ FIR ಮತ್ತೆ ಹೊಸ ಸೆಕ್ಷನ್ಗಳನ್ನ ಹಾಕಿ ಲಾಕ್ ಮಾಡುವಂತ ಸಾಧ್ಯತೆ ಇದೆ.
ಹ್ಮ್
ಆಲ್ಮೋಸ್ಟ್ ತಿಮರೋಡಿ ಕೂಡ ಲಾಕ್ ಅಂತ ಹೇಳಲಾಗ್ತಾ ಇದೆ, ಗೊತ್ತಿಲ್ಲ, ಕಾದ್ ನೋಡೋಣ ಏನು ಅಂತ. ತಿಮರೋಡಿ ಮನೆಯಲ್ಲಿ 44 ದಿನ ಚಿನ್ನಯ್ಯ ಏನ್ ಮಾಡ್ತಾ ಇದ್ದ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಕ್ಕೆ ಏನೆಲ್ಲ ಸಂಚು ರೂಪಿಸಿದ್ರು, ಯಾರೆಲ್ಲ ಸಭೆಗಳನ್ನ ಮಾಡಿದ್ರು ಎಂಬುದರ ಮಾಹಿತಿ ಸಂಗ್ರಹ ಜೊತೆಗೆ ಚಿನ್ನಯ್ಯನ 2 ಮೊಬೈಲ್ಗಳಲ್ಲಿರುವ ಡೇಟಾ ರಿಟ್ರೀವ್ಗೆ SIT ನಿರ್ಧಾರ ಮಾಡಿಕೊಂಡಿದೆ. ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ದರ ಬಗ್ಗೆ ತಿಮರೋಡಿ ಪ್ರಶ್ನೆ ಮಾಡ್ತಿದ್ದಾರೆ. ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣವರಿಗೂ ಕೂಡ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ಓಕೆ, ಇದೆಲ್ಲ ಆಗ್ತಾ ಇದೆ, ಆಗ್ಲಿ.
ಹ್ಮ್
Okay, next breaking, Sujatha Bhat ಹೇಳಿದ್ದೆಲ್ಲ ಸುಳ್ಳ ಅನ್ನುವಂತ ಪ್ರಶ್ನೆ. ಅನನ್ಯ ಭಟ್ ಮಿಸ್ಸಿಂಗ್ ಪ್ರಕರಣ ಸುಳ್ಳ, ಅನನ್ಯ ಭಟ್ ಮಿಸ್ಸಿಂಗ್ ಪ್ರಕರಣ ಸುಳ್ಳ, ದಾಖಲೆ ನೀಡುವಲ್ಲಿ ಸುಜಾತಾ ಭಟ್ ವಿಫಲರಾದ್ರ, ಸುಜಾತಾ ಭಟ್ರನ್ನ SIT ಹಿಂದೆ ವಶಕ್ಕೆ ಪಡೆಯುತ್ತಾ, ತಿಮರೋಡಿಯನ್ನು ಕೂಡ ಇವತ್ತೇ ನೋಟಿಸ್ ಕೊಟ್ಟು ವಶಕ್ಕೆ ಪಡೆಯುತ್ತಾ, ಮಟ್ಟಣ್ಣನವರಿಗೂ ಶೀಘ್ರವೇ ನೋಟಿಸ್ ಕೊಟ್ಟು ವಶಕ್ಕೆ ಪಡಿತಾರಾ? ಮ್ಯಾಕ್ಸ್ ಮ್ಯಾನ್ ಅಲ್ಲ, ಮಾಸ್ಕ್ ಮ್ಯಾನ್. ಚಿನ್ನಯ್ಯ SITಗೆ ಹೇಳಿದ್ದೇನು? ತಿಮರೋಡಿ ಜೊತೆ ಸಭೆ ಮಾಡಿದ್ದವರಿಗೆ ಟೆನ್ಷನ್ ಶುರುವಾಗಿದೆ, ತಿಮರೋಡಿಗೂ ಯೂಟ್ಯೂಬರ್ ಸಮೀರ್ಗೂ ನಂಟಿದೆಯಾ ಅಂತೇಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಲ್ವಾ ಬ್ರೇಕಿಂಗ್?
ತಿಮರೋಡಿ ಜೊತೆ ಸಭೆ ಮಾಡ್ತಿದ್ದವರಿಗೆ ಈಗ ಟೆನ್ಷನ್ ಶುರು ಆಗ್ಬಿಟ್ಟಿದೆ. ಈ ಟೆನ್ಷನ್ ಜೊತೆಗೆ ಹಂಗೆ
ಹ್ಮ್
2 ವರ್ಷದ ಹಿಂದೆ ಏನೆಲ್ಲ ಈ ಇವರೆಲ್ಲ ಸೇರ್ಕೊಂಡು ವಸಂತ್ ಗಿಳಿಯಾರು, ತಿಮರೋಡಿ ಇವರೆಲ್ಲ ಒಟ್ಟಿಗಿದ್ರಲ್ವಾ, ಇದರ ಹಿಂದೆ ಏನಿದೆ ಅನ್ನೋದನ್ನು ಕೂಡ ಒಂದ್ ಸ್ವಲ್ಪ ತನಿಖೆ ಆಗ್ಬೇಕು.
ಹ್ಮ್ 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 ತನಿಖೆ ಆಗ್ಬೇಕು. ಹ್ಮ್
ಸುಜಾತ ಭಟ್ತು ಓಕೆ, ತಗಲಾಕೊಂಡ್ಬಿಡ್ತು ಬಿಡಿ, ಮ್ಯಾಜಿಕ್ ಅಜ್ಜಿ ಕತೆ ಗೋವಿಂದ, ಮ್ಯಾಜಿಕ್ ಅಜ್ಜಿ ಏನೇ ಕೇಸ್ ವಾಪಸ್ ತಗೋತೀನಿ ಅಂದ್ರು ನೋಡಿ ಅಲ್ಲಿ ನೀವು ಮೀಡಿಯಾದವರಿಂದ ನಮಗೆ ಹಾಗೆ ಆಗ್ತಾ ಉಂಟು, ಹೀಗೆ ಆಗ್ತಾ ಉಂಟು, ಅದು ಇದು ಅನ್ಕೊಂಡು.
ಹ್ಮ್ ಹ್ಮ್ ಹೌದು ಹೌದು. ಓ, SIT ಅಧಿಕಾರಿಗಳ ಮೇಲೂ ಕೂಡ ಆವಾಜ್ ಹಾಕಿದಾರಂತೆ ವಿಚಾರಣೆ ಟೈಮಲ್ಲಿ.
ಆಮೇಲೆ ನೀವು ಮೀಡಿಯಾದವರಿಂದ ನನಗೆ ಹಂಗೆ ತೊಂದರೆ ಆಗ್ತಿದೆ, ಅದನ್ನ ದರ್ಶನ್ ಫ್ಯಾನ್ಸ್ ಹಿಡ್ಕೊಂಡು ವೈರಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವು ಅಮ್ಮ ಕಟ್ಟಿದ್ದೇ ಕತೆ, ನೀವೆಂತ ಬ್ಲೈಂಡ್ ಮನಸ್ಥಿತಿಯವರು ಅಂತ ಇಲ್ಲೇ ಗೊತ್ತಾಗ್ಬಿಡುತ್ತೆ, ಬ್ಲೈಂಡ್ ಆಗಿ ನಂಬ್ತೀರಿ ಅಂತ.
ಅಲ್ವಾ? ಹಾ, ಹೌದು.
ಅವಮ್ಮ ಮೀಡಿಯಾದವ್ರಿಗೆ ಬೈದ್ರಂತೆ, ನೀವು ಅದನ್ನ ಏನ್ರಿ ಮೀಡಿಯಾ ಅಂತ ಹಾಕೊಂಡ್ಬಿಟ್ಟು ವೈರಲ್ ಮಾಡ್ತಾ ಇದೀರಂತೆ.
ಹ್ಮ್ ಹ್ಮ್ ಹ್ಮ್
ಅವಮ್ಮ ಕಟ್ಟಿದ್ದೇ ಕತೆ, ಅವಮ್ಮ ಎಲ್ರಿಗೂ ಕಟ್ಟಿದ್ದು ಚಟ್ಟ, ಅಂದ್ರೆ ಮಾನಸಿಕವಾದಂತ ಚಟ್ಟ.
ನಿಜ.
ಅಂದ್ರೆ ನಮ್ಮ ಮನಸ್ಸು ಸತ್ತೋಗಿದೆ, ನಾವು ನಂಬಿದೀವಲ್ವಾ ನಾವೆಲ್ಲರೂ ಕೂಡ, ನಮ್ಮ ಮನಸ್ಸು ಸತ್ತೋಗಿದೆ, ಸತ್ತಿರೋ ಮನಸ್ಸಿಗೆ ಕಟ್ಟಿದ್ದು ಅನನ್ಯ ಭಟ್ ಅನ್ನೋ ಚಟ್ಟ.
ಹ್ಮ್ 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 ಚಟ್ಟ.
ಏನ್ರಿ ಇದು?
ನಿಜ.
ಎಸ್, ಅದೊಂದು ಪಾಯಿಂಟ್ಸ್ ನೋಡೋಣ. ಬುರುಡೆ ಗ್ಯಾಂಗ್ಗೆ ಬಿಸಿ ಯಾವ ರೀತಿ ಬಿಸಿ ಅಂತೇಳಿ
ಹ್ಮ್
ಒಂದೊಂದಾಗಿ ಲಿಂಕ್. ತಿಮರೋಡಿ ಜೊತೆ ಸಭೆ ಮಾಡಿದ್ದವರಿಗೆ ಟೆನ್ಷನ್ ಶುರು ಆಗ್ಬಿಟ್ಟಿದೆ. ತಿಮರೋಡಿಗೂ ಯೂಟ್ಯೂಬರ್ ಸಮೀರ್ಗೂ ನಂಟಿದ್ಯಾ ಅನ್ನುವಂಥ ಪ್ರಶ್ನೆ. SITಗೆ ಸಿಕ್ಕ ಮಹತ್ವದ ಸುಳಿವೇನು? ಈ ತಿಮರೋಡಿಗೂ ಮತ್ತೆ ಸಮೀರ್ಗೂ ನಂಟಿದ್ಯಾ ಅನ್ನೋ ಪ್ರಶ್ನೆ ಏನು? ನಂಟಿದೆ ರೀ, ಏನ್ ಗೊತ್ತಾಗಲ್ವಾ ಅಲ್ಲಿ ಒಟ್ಟಿಗೆ ಜೊತೆಗೆ ಇರೋದು.
ಹ್ಮ್
ಆಮೇಲೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಸಿಬ್ಬಂದಿ ಹೇಳಿರೋದೇನು, ಇದು ಪ್ರಶ್ನಾರ್ಥಕ. ಈಗ ಧರ್ಮಸ್ಥಳ ಸಿಬ್ಬಂದಿ ಅಂದ್ರೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ಕೊಟ್ಟಿರುವಂತ ಹೇಳಿಕೆ ಏನು?
ಹ್ಮ್ ಹ್ಮ್
ಸಂಸ್ಕಾರ ಮಾಡಿದ್ದ ಶವಗಳ ಮಾಹಿತಿ ಸಿಕ್ಕಿದ್ಯಾ? ಅಂತ್ಯ ಸಂಸ್ಕಾರ ಮಾಡಿದಂತಹ ಶವಗಳ ಮಾಹಿತಿ ಸಿಕ್ಕಿದ್ಯಾ? ಅದು ಇಲ್ಲಿಗಲ್ಲ ಲೀಗಲ್ಲ, ಸಿಬ್ಬಂದಿಗಳ ಜೊತೆ ಇದು ಮಾಡ್ತಾ ಇದ್ರ, ಡಾಕ್ಟರ್ಗಳು ಇರ್ತಿದ್ರ, ಪೊಲೀಸ್ನವ್ರು ಇರ್ತಿದ್ರ, ಹೀಗೆ ಹಲವಾರು ಆಂಗಲ್ ನಲ್ಲಿ ಬಿಸಿಯನ್ನ ಮುಟ್ಟಿಸ್ತಾ ಇದ್ದಾರೆ.
ಹ್ಮ್
Okay, next. S,
S, ಇಂದು ವಿಚಾರಣೆಗೆ ಬರುವಂತೆ ಸಮೀರ್ಗೆ ಪೊಲೀಸರ ಬುಲಾವ್ ಬಂದಿದೆ. ಬೆಳ್ತಂಗಡಿ ಠಾಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರೆ ತನಿಖಾಧಿಕಾರಿಗಳು. 2 ದಿನ ವಿಚಾರಣೆಗೆ ಹಾಜರಾಗಿರುವ ಯೂಟ್ಯೂಬರ್ ಸಮೀರ್ ಎಐ ವಿಡಿಯೋ ಮಾಡಲು ಬಳಸಿದ ಸಿಸ್ಟಮ್, ಮೊಬೈಲ್ ಸೇರಿದಂತೆ ವಿವಿಧ ವಸ್ತುಗಳನ್ನ ತರಲು ಸಮೀರ್ಗೆ ಸೂಚಿಸಿದ್ದಾರೆ ಪೊಲೀಸರು. ಎಐ ವಿಡಿಯೋ ಮಾಡಲು ಬಳಸಿದ ವಸ್ತು ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಎಐ ವಿಡಿಯೋ ಖಾಸಗಿ ವಾಹಿನಿ ವರದಿಗಾರನ ಮೇಲೆ ಹಲ್ಲೆ ಪ್ರಕರಣ. ಉಜಿರೆ ಖಾಸಗಿ ಆಸ್ಪತ್ರೆ ಬಳಿ ಗಲಾಟೆ ಸಂಬಂಧ ಸ್ವಯಂ ಪ್ರೇರಿತ ಕೇಸ್ ದಾಖಲಾಗಿತ್ತು. ಧರ್ಮಸ್ಥಳ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ಕೂಡ ದಾಖಲಾಗಿತ್ತು. ಈಗಾಗಲೇ 2 ದಿನ ವಿಚಾರಣೆ ನಡೆದಿತ್ತು ಸಮೀರ್ದು.
ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ಲೆಫ್ಟ್ ರೈಟ್ ಯಾವ ಯಾವ ಪ್ರಶ್ನೆಗಳು ಏನೇನಿತ್ತು ಕನ್ಫ್ಯೂಷನ್ SIT ಅಧಿಕಾರಿಗಳಿಗೆ. ಅಂದ್ರೆ ಸಮೀರ್ ವಿಚಾರದಲ್ಲಿ ನೋಡಿರ್ತೀರಿ, ಬಹಳಷ್ಟು ಕ್ವಶನ್ಸ್ ಕೇಳಿ ಒಂದೇ ದಿನಕ್ಕೆ ಸುಮಾರು 40ರಿಂದ 45 ಪ್ರಶ್ನೆಗಳನ್ನ ಕೇಳಿ ವಿಚಾರಣೆ ಮಾಡಿದ್ದಾರಂತೆ SIT ಅಧಿಕಾರಿಗಳು. ಹಾಗಾಗಿ ಮತ್ತೆ ಇದೀಗ ಬಹುಶಃ ಮತ್ತೊಮ್ಮೆ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು.
ಮಾಡ್ಲಿ ಮಾಡ್ಲಿ, ಯಾಕಂತಂದ್ರೆ ಇವರೆಲ್ಲ ಏನ್ ಮಾಡಿದ್ರು, ಇವರೆಲ್ಲ ಸೇರ್ಕೊಂಡು ಅವನು ಚಿನ್ನಯ್ಯ ಹೇಳಿದ ಕಥೆಯನ್ನ ಇಟ್ಕೊಂಡು AI ಮಾಡಿದ್ರು.
ಹ್ಮ್ ಹ್ಮ್ ಮಾಡಿದ್ರು.
ಈಗ ಒಟ್ಟಾರೆಯಾಗಿ ಚಿನ್ನಯ್ಯನಿಗೆ ತಗಲಾಕ್ಸ್ತಾ ಇದ್ದಾರೆ ಇವರೆಲ್ಲ.
ಹ್ಮ್
ಚಿನ್ನಯ್ಯನನ್ನ ಲಾಕ್ ಮಾಡಿಸ್ತಾ ಇದ್ದಾರೆ.
ಹ್ಮ್
ಚಿನ್ನಯ್ಯ ಯೂಟ್ಯೂಬ್ನಲ್ಲಿ ಹೇಳಿಕೆ ಕೊಟ್ಟದನ್ನ ಇಟ್ಟುಕೊಂಡು ನಾನು AI ಕಥೆಯನ್ನು ಸೃಷ್ಟಿಸಿದೆ ಅಂತೇಳಿ ಇವನು ಇದನ್ನೇ ಹೇಳಿರ್ತಾನೆ SITಗೆ. ಬೇರೆ ಏನು ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಸಮೀರ್ ಇದನ್ನೇ ಹೇಳಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಇವರ ಮೂರು ಜನಗೆ ಇಟ್ಕೊಂಡು ಒಬ್ಬ ನಿರಂತರವಾಗಿ ಇವ್ರ ಮೇಲೆ ತನಿಖೆ ಆದಾಗ ಇವ್ರ ಬಂಡವಾಳ ಬಯಲಾಗುತ್ತೆ.
ಹ್ಮ್ ಹ್ಮ್
ನೋಡಿ, 2 ದಿನ ಹಾಜರಾಗಿದ್ದಂತೆ.
ಹೌದು.
ಆಮೇಲೆ AI video ಖಾಸಗಿ ವಾಹಿನಿ ವರದಿಗಾರನ ಮೇಲೆ ಹಲ್ಲೆ ಪ್ರಕರಣವೂ ಕೂಡ ಇಲ್ಲಿ ವಿಚಾರಣೆ ಆಗುತ್ತೆ.
ಹ್ಮ್
AI video ಮಾಡಲು ಬಳಸಿದಂಥ ವಸ್ತುವನ್ನು ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ.
ಹ್ಮ್
ಒಟ್ಟಾರೆಯಾಗಿ ಇವರೆಲ್ಲರನ್ನೂ ಕೂಡ ವಶಕ್ಕೆ ಪಡೆಯುವಂಥ ಸಾಧ್ಯತೆ ಇದೆ.
ಸಾಧ್ಯತೆ.
ಬಹುತೇಕ ಕೋರ್ಟ್ ಅನುಮತಿ ಮೇರೆಗೆ ಇವರನ್ನ ವಶಕ್ಕೆ ತೆಗೆದುಕೊಳ್ಳಬಹುದು.
ಹ್ಮ್
ಇವತ್ತು ಹೇಳಕ್ಕಾಗಲ್ಲ. ಇವತ್ತು ಸ್ಟೈಲಿಶ್ ಆಗಿ ಬಂದಂಥ ಸಮೀರ್ ಕೂಲಿಂಗ್ ಗ್ಲಾಸು ಶರ್ಟು ಎಲ್ಲ ಅಲ್ಲೇ ಬಿಚಾಕಿ ಕೈ ಕೊಡ್ಕೊಂಡು ಕಾಲು ಕಟ್ಕೊಂಡು ಬಗ್ಗಿ ನಿಂತ್ಕೋಬಹುದು.
ಹ್ಮ್ ಓ ಹಾ ನಿಂತ್ಕೋಬಹುದು. ಹೌದು,
ಸ್ವಲ್ಪ ಬೆಂಡೆತ್ತಿದ್ರೆ ಆಗುತ್ತೆ ಇವರಿಗೆಲ್ಲ.
ಆಗತ್ತಾಗತ್ತೆ. ಏನ್ ಡೇ ಒನ್ ನೋಡಿದ್ರಲ್ಲ ವಿಚಾರಣೆ ಟೈಮಲ್ಲಿ, ಫುಲ್ಲು ಏನ್ ವಿಚಾರಣೆಗೆ ಬಂದ್ನೋ ಅಥವಾ ಏನಕ್ ಬಂದ್ನೋ ಅಂತ ಗೊತ್ತಿಲ್ಲ.
ಸ್ವಲ್ಪ ಏರೋಪ್ಲೇನ್ ಹತ್ತಿಸ್ಬೇಕು, ಸ್ವಲ್ಪ ಏರೋಪ್ಲೇನ್ ಹತ್ತಿಸ್ಬೇಕು. ಎಸ್
ಡೇ ಒನ್ ನೋಡಿದ್ರಲ್ಲ ಯಾವ ರೇಂಜ್ಗೆ ಅಂದ್ರೆ, ಅದು ತಿಮರೋಡಿ ಅವರ ಕಾರಲ್ಲೇ ಓಡಾಡ್ತಾ ಇರುವಂತದ್ದು.
ಎಸ್
ತಿಮರೋಡಿ ಅವ್ರಿಗೆ ಸಂಬಂಧಪಟ್ಟಂತಹ ಕಾರ್ ಅದು, ಅದ್ರಲ್ಲೇ ಓಡಾಡ್ತಿದ್ದ.
ಓಕೆ. ಬುರುಡೆ ಕತೆಗಳ ಬೆನ್ನತ್ತಿದ SIT ತನಿಖೆ ಚುರುಕು. SIT ಚಕ್ರವ್ಯೂಹದಲ್ಲಿ ಸಿಲುಕಿದ ಸುಜಾತಾ ಭಟ್. ಸುಳ್ಳು ಕತೆ ಕಟ್ಟಿದ ಸುಜಾತಾಗೆ SIT ಸಾಲು ಸಾಲು ಪ್ರಶ್ನೆ ಮಾಡಿದೆ. ಜಮೀನಿಗಾಗಿ ತಾನು ಸುಳ್ಳು ಹೇಳಿದ್ದಾಗಿ ಒಪ್ಪಿಕೊಂಡ ಜೆ. ಒಪ್ಕೊಳ್ಳವ ತಾಯಿ. 3 ದಿನ ವಿಚಾರಣೆ, ಸುಜಾತಳ 3 ಷಡ್ಯಂತ್ರ ಬಯಲಾಗಿದೆ. ನೆಕ್ಸ್ಟ್ ಬ್ರೇಕಿಂಗು ಹಂಗೆ ಹೋಗ್ಬಿಡಿ. SIT ಇಂದ ಇಂದೂ ಕೂಡ ಸುಜಾತಾ ಭಟ್ ವಿಚಾರಣೆ.
SIT ಇಂದ ಇಂದು ಕೂಡ ಸುಜಾತಾ ಭಟ್ ವಿಚಾರಣೆ. ನಿನ್ನೆ ರಾತ್ರಿ 10 ಗಂಟೆವರೆಗೆ ವಿಚಾರಣೆ ನಡೆಸಿದ್ದಾರೆ SIT ಅಧಿಕಾರಿಗಳು. ಇಂದು ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ಸುಜಾತಾಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ನಡೆಯಲಿದೆ ವಿಚಾರಣೆ. ಸುಜಾತಾ ಭಟ್ ವಿಚಾರಣೆ ಇದೀಗ ಮುಂದುವರಿತಾ ಇದೆ. ನಿನ್ನೆ ರಾತ್ರಿ 10 ಗಂಟೆವರೆಗೆ ವಿಚಾರಣೆ ನಡೆಸಿದ್ರು. SITಯಿಂದ ಇಂದೂ ಕೂಡ ಸುಜಾತಾ ಭಟ್ ವಿಚಾರಣೆ ಸಾಧ್ಯತೆ ಇದೆ. ನಿನ್ನೆ ರಾತ್ರಿ 10 ಗಂಟೆವರೆಗೆ ವಿಚಾರಣೆ ನಡೆಸಿದ್ರು.
ಓಕೆ, ವಿಚಾರಣೆಗಳು ನಡೀತಾ ಇದೆ. ವಿಚಾರಣೆಗಳು ನಡೆದ್ರೂ ಕೂಡ ಮ್ಯಾಜಿಕ್ ಅಜ್ಜಿ ಮಾತ್ರ ತಮ್ಮದೇ ಆದಂತಹ ಒಂದು ಶೈಲಿಯನ್ನ ಮತ್ತೆ ತಾನು ಕೂಗಾಡಿದ್ರೆ ಕಿರ್ಚಾಡಿದ್ರೆ ನನ್ನ ಬಿಟ್ಬಿಡ್ತಾರೆ, ನನಗೆ ಜೈಲು ಭಾಗ್ಯ ಇಲ್ಲ ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ದಡ್ಡತನ ಅಜ್ಜಿ, ನಿಮ್ಮ ದಡ್ಡತನ.
ಹ್ಮ್ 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 ಅಜ್ಜಿ
ನೀವು ಮಾಡಿದಂತಹ ಈ ಒಂದು, ನೀವು ಮಾಡಿದ್ರು ಅಥವಾ ಮಾಡಿಸಿದ್ರು ಸೆಕೆಂಡ್ರಿ, ನೀವು ಬುದ್ಧಿವಂತರಾಗಿರೋರು ಇದೆಲ್ಲ ಬೇಡಪ್ಪ ಅನ್ಬೋದಿತ್ತು, ನಮಗೆ ಯಾಕಪ್ಪ ಬೇಕು ದೊಡ್ಡವರು ಸವಾಸ ಅಂತ ಹೋಗ್ಬೋದಿತ್ತು.
ಗೊತ್ತಿಲ್ಲ. ಹ್ಮ್ ಹ್ಮ್
ಈ ಏಜಲ್ಲೇ
ಹ್ಮ್
ಇಷ್ಟೊಂದು ಮೈಂಡ್ ಗೇಮು, ಇಷ್ಟೊಂದು ಟ್ಯಾಲೆಂಟ್ ಅಜ್ಜಿ, ಮ್ಯಾಜಿಕ್ ಅಜ್ಜಿ, ಹಿಂದೆ ಹಿಂಗೆಂಗೆಲ್ಲ ಏನೇನೆಲ್ಲ ಮಾಡಿರ್ಬೇಡ.
ಹ್ಮ್
ಓಕೆ,
ಅಲ್ಲ, ಅಲ್ಲಿ ಸುಜಾತಾ ಭಟ್ ಇದಾರೆ ಅಂತಂದ್ರೆ ಅಲ್ಲೊಂದು ಡ್ರಾಮಾ ಕ್ರಿಯೇಟ್ ಆಗ್ಲೇಬೇಕು. ಆ ರೀತಿ ಆಗ್ಬಿಟ್ಟಿದೆ ಅಲ್ವಾ?
ಆಗ್ಲೇಬೇಕು.
ಸುಜಾತಾ ಭಟ್ ಇದಾರೆ ಅಂದ್ರೆ ಒಂದು ಡ್ರಾಮಾ ಇದೆ.
ಇಲ್ಲ ಅಂತ ಈ ಡ್ರಾಮಾ ಕ್ರಿಯೇಟ್ ಮಾಡಿದ್ರೆ ನಾನು ಬಚಾವಾಗ್ಬೋದು ಅಂದ್ಕೊಂಡಿದ್ರೆ ಅಜ್ಜಿ, ಅದು ಸರಿಯಲ್ಲ, ತಪ್ಪು ಅದು.
ಹಾ ನೋಡಿ, ಡೇ 1 ಏನ್ ಮಾಡಿದ್ರು, ಇನ್ನ ವಿಚಾರಣೆ ಕರ್ದೇ ಇರ್ಲಿಲ್ಲ ಸುಜಾತಾ ಭಟ್ ಅವರಿಗೆ.
ಹಾ,
ಕರ್ದಿಲ್ಲ ಅಂತಂದ್ರು ಸುಮ್ನೆ SIT ಕಚೇರಿ ಮುಂದೆ ಹೋಗಿ ಕೂತ್ಕೊಬಿಡೋದು 4 ಗಂಟೆಗೆ,
ಸುಮ್ನೆ ನಾನೇ ಬರ್ತೀನಿ ನಾನೇ ಹೋಯ್ತೀನಿ, ಯಾಕಂದ್ರೆ ಅದು ತಡ್ಕೊಳಕ್ ಆಗ್ತಿಲ್ಲ, ಇರೋ ಸತ್ಯ ಹೇಳಿ ಮುಗಿಸ್ಬಿಡೋಣ ಅಂತ, ಇಲ್ಲಾಂದ್ರೆ ಎಲ್ಲಿ ಗಂಟಾಕ್ಬಿಡ್ತಾರೋ ಮೀಡಿಯಾದವ್ರು ನನ್ನ ಬಿಟ್ಬಿಡಲ್ಲ ಅಂತ ಸತ್ಯ ಹೇಳ್ಬಿಟ್ಟು ಎಸ್ಕೇಪ್ ಆಗೋಣ.
ಮುಗಿಸ್ಬಿಡೋಣ ಅಂತ. SIT ಅಧಿಕಾರಿಗಳ ಹತ್ರ ಮಕ್ಳ ತರ ಹಠ ಮಾಡೋದು, ಏನೇನ್ ಡ್ರಾಮಾ ಅಂತೀರಾ?
ಅಷ್ಟೇ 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 ಅಷ್ಟೇ. ಓಕೆ, ಬೆಂಗಳೂರಿನಲ್ಲಿ ಬಹಳ ಪ್ರಮುಖವಾಗಿ ಇಡೀ ಧರ್ಮಸ್ಥಳ ಪ್ರಕರಣದ ಚಿತ್ರಣವನ್ನು ಗಣೇಶೋತ್ಸವವಾಗಿ ಆಚರಣೆ ಮಾಡಲಾಗಿದೆ.
ಹ್ಮ್
ಗಣೇಶೋತ್ಸವವಾಗಿ ಆಚರಣೆ ಮಾಡಲಾಗಿದೆ. ಬೆಂಗಳೂರು ಗಣೇಶೋತ್ಸವದಲ್ಲಿ ಧರ್ಮಸ್ಥಳ ಥೀಮ್ ನೋಡಿ, ವೀರೇಂದ್ರ ಹೆಗ್ಗಡೆ ರೂಪದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರು. ಜೊತೆಗೆ ಇಡೀ ಧರ್ಮಸ್ಥಳ ಪ್ರಕರಣವನ್ನ ತೋರಿಸಿದ್ರು. ಗಣೇಶಗೆ ಹೆಗ್ಗಡೆ ರೀತಿಯಲ್ಲಿ ಪಂಚೆ ಶಾಲು ತೊಟ್ರು.
ಹ್ಮ್
ಚಿಕ್ಕಪೇಟೆ ಗಜಾನನ ಭಕ್ತ ಮಂಡಳಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪೆಂಡಾಲ್ನ ಒಂದು ಬದಿಯಲ್ಲಿ ಬುರುಡೆ ಗ್ಯಾಂಗ್ ಫೋಟೋ, ಮಧ್ಯದಲ್ಲಿ ಸೌಜನ್ಯಳ ಫೋಟೋ, ಮತ್ತೊಂದೆಡೆ ಹೆಗ್ಗಡೆ ಮಾಡಿದ ಸಾಧನೆಗಳ ಮಾಹಿತಿ, ಇವೆಲ್ಲವನ್ನು ಕೂಡ ನೋಡುವಾಗ ಧರ್ಮಸ್ಥಳ ಪ್ರಕರಣ ಇಡೀ ಚಿತ್ರಣ ಗಣೇಶೋತ್ಸವದಲ್ಲಿ ಕಂಡು ಬಂದಿದೆ. ಬನ್ನಿ ನೋಡೋಣ ಹೇಗಿದೆ ಈ ಚಿತ್ರಣ ಅಂತೇಳಿ. ನೋಡಿ, ಗಮನಿಸ್ತಾ ಇದ್ದೀರಾ,
ಹ್ಮ್ ಹೌದು.
ವೀರೇಂದ್ರ ಹೆಗ್ಗಡೆಯವರ ಮೂರ್ತಿಗೆ, ಅಂದ್ರೆ ಅವರ ಒಂದು ಶೈಲಿಗೆ ಗಣೇಶನ ಮುಖವನ್ನ ಕೂರಿಸಿದ್ದಾರೆ.
ಹ್ಮ್ ಶೈಲಿಗೆ ಹ್ಮ್
ಅದರ ಹಿಂಭಾಗದಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ, ಅವರ ಎಡಭಾಗದಲ್ಲಿ ಸೌಜನ್ಯಳ ಫೋಟೋ ಇದೆ.
ಹ್ಮ್ ಹ್ಮ್ ಸೌಜನ್ಯ ಫೋಟೋ.
ಸುತ್ತ ಬುರುಡೆ ಗ್ಯಾಂಗ್ ಇದೆ. ಅವರಿಗೆಲ್ಲ ಜೈಲಿನ ಗ್ರಾಫಿಕ್ ಅನ್ನು ಮಾಡಲಾಗಿದೆ.
ಹ್ಮ್ ಗ್ರಾಫಿಕ್ ಮಾಡಿದ್ದಾರೆ.
ನೀವೆಲ್ಲ ಜೈಲಲ್ಲಿ ಫಿಕ್ಸ್ ಆಗ್ಬಿಡಿ ಅಂತ.
ಹಾ
ಸೌಜನ್ಯಳಿಗೆ ನ್ಯಾಯ ಬೇಕು ಅಂತಲೂ ಕೂಡ ಕೇಳ್ತಾ ಇದ್ದಾರೆ.
ಹ್ಮ್
ಧರ್ಮೋ ರಕ್ಷತಿ ರಕ್ಷಿತಃ ಅಂತೇಳಿ ಹಾಕಿದ್ದಾರೆ.
ಹ್ಮ್
ಇನ್ನು ಲೆಫ್ಟ್ ಸೈಡಲ್ಲೂ ಕೂಡ ಒಂದಷ್ಟು ಕಲಾವಿದರ ಫೋಟೋಗಳಿದೆ. ಪುನೀತ್ ರಾಜ್ಕುಮಾರ್ ಹೀರೋ, ಅವರ ಒಂದಷ್ಟು ಹೀರೋ, ಒಂದಷ್ಟು ನಮ್ಮ ಧರ್ಮಸ್ಥಳ ಫೋಟೋಗಳೆಲ್ಲ ಇದೆ.
ಹ್ಮ್ ಎಸ್. ಹ್ಮ್ ಹ್ಮ್
ನೋಡಿ, ಗಮನಿಸ್ತಾ ಇದ್ದೀರಾ, ಇವೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇಡೀ ಧರ್ಮಸ್ಥಳದ ಚಿತ್ರಣವನ್ನ ಏನೇನು ಆಗ್ತಾ ಇದೆ, ಆ ಚಿನ್ನಯ್ಯ ಎಲ್ಲಾರ ಫೋಟೋವನ್ನು ಕೂಡ ಅಲ್ಲಿ ಹಾಕಿದ್ದಾರೆ.
ಹ್ಮ್
ನೋಡಿ, ಪುನೀತ್ ರಾಜ್ಕುಮಾರ್ ಅವರು ಹೆಗಡೆ ಅವರನ್ನ ಭೇಟಿ ಮಾಡಿದಂಥ ಫೋಟೋ ಕೂಡ ಇದೆ.
ಭೇಟಿ ಆಗಿರೋದು ಫೋಟೋ. ಎಸ್.
ಇಡೀ ಚಿತ್ರಣ ಏನು ಅಭಿಮಾನದಿಂದ ಮಾಡೋದ್ನೋ ಅಥವಾ ಬೇರೆ ಯಾವ ಒಂದು ಆ್ಯಂಗಲ್ ಇಂದ ಮಾಡೋದ್ನೋ ಗೊತ್ತಿಲ್ಲ.
ಹ್ಮ್
ಒಟ್ಟಲ್ಲಿ ಧರ್ಮಸ್ಥಳದ ಪ್ರಕರಣವನ್ನ ಈಗ ಏನ್ ಟ್ರೆಂಡ್ ಇದೆ ಅದನ್ನು ಮಾಡುವಂಥದ್ದು ಇತ್ತೀಚಿನ ಕಾರ್ಯವೈಖರಿ ಮತ್ತೆ ಒಂದಷ್ಟು ಪ್ರತಿಭೆಗಳು, ಏನೇನ್ ಟ್ರೆಂಡ್ ಇದೆ ಅದನ್ನ ಮಾಡ್ಬಿಡೋದು, ಗಣೇಶ ಹಬ್ಬದ ಮುಖಾಂತರನೋ ಅಥವಾ ರೀಲ್ಸ್ ಏನೋ ಒಂದು ಮಾಡ್ಬಿಡೋದು.
ಸತ್ಯ. ಅಷ್ಟೇ, ಏನೋ ಟ್ರೆಂಡ್ ಫಾಲೋ ಮಾಡೋದಷ್ಟೇ
ಓಕೆ, ಇಡೀ ಧರ್ಮಸ್ಥಳ ಶವಹೂತ ಪ್ರಕರಣ ಒಂಥರ ಕಾಮಿಡಿ ಅನ್ಸ್ಕೊಂಡ್ಬಿಟ್ಟಿದೆ, ಮಕ್ಕಳು ಮರಿಯೆಲ್ಲ ರೀಲ್ಸ್ ಮಾಡೋ ಥರ ಆಗೋಗ್ಬಿಟ್ಟಿದೆ.
ಅಲ್ವಾ? ರೀಲ್ಸ್ ಮಾಡೋ ಥರ ಆಗ್ಬಿಟ್ಟಿದೆ.
ಇರ್ಲಿ, ಓಕೆ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾರೆ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.